ಇದೊಂದು ಒಡೆದೋಗಿರೋ ಮಡಕೆ ಕತೆ. ಒಬ್ಬ ಮಾಲಿ ಇರ್ತಾನೆ, ದಿನ ನೀರು ಹೊತ್ಕೊಂಡು ಹೋಗೋಕ್ಕೆ ಅಂತ ಎರಡು ಮಡಕೆ ಯೂಸ್ ಮಾಡ್ತಾ ಇರ್ತಾನೆ. ಒಂದು ಮಡಕೆ ಪರ್ಫೆಕ್ಟ್ ಆಗಿರುತ್ತೆ, ಇನ್ನೊಂದು ಮಡಕೆ ಸೈಡಲ್ಲಿ ಸಣ್ಣದಾಗಿ ಒಡೆದೋಗಿರುತ್ತೆ ಮತ್ತು ಅದರಿಂದ ಅರ್ಧದಷ್ಟು ನೀರು ಸೋರ್ತಾ ಇರುತ್ತೆ. ಈ ಒಡೆದ ಮಡಕೆಗೆ ತುಂಬ ಬೇಜಾರಾಗುತ್ತೆ. ಛೇ, ನನ್ನಿಂದ ಅರ್ಧ ನೀರು ವೇಸ್ಟ್ ಆಗ್ತಿದೆಯಲ್ಲ ಅಂತ ವೇಸ್ಟ್ ಅನ್ನೋ ಫೀಲು ಆ ಮಡಕೆಗೆ ಬರುತ್ತೆ. ಆಗ ಮಾಲಿ ಆ ಮಡಕೆ ಹತ್ರ ಹೋಗಿ ಹೇಳ್ತಾನೆ, ನೋಡು ಮಡಕೆ, ನಿನ್ನಿಂದ ನೀರು ಸೋರ್ತಿದೆ ಅನ್ನೋದು ನಿಜ, ಆದರೆ ಆ ನಿನ್ನ ಒಂದು ತಪ್ಪಿಂದಾನೇ ನೀನು ಬರೋ ಜಾಗದಲ್ಲಿ ಎಷ್ಟು ಚಂದದ ಹೂಗಳು ಬೆಳೆದಿದೆ ನೋಡು. ಪ್ರತಿದಿನ ನೀನು ಸೋರಿಸೋ ನೀರೇ ಆ ಹೂಗಳಿಗೆ ಜೀವ ಕೊಡುತ್ತೆ. ನಿನ್ನ ಇನ್ನೊಂದು ಪರ್ಫೆಕ್ಟ್ ಮಡಿಕೆ ಸೈಡಲ್ಲಿ ಆ ಹೂಗಳು ಬೆಳೆದಿಲ್ಲ. ಸೊ ಇದರಿಂದ ನಾವು ಅರ್ಥ ಮಾಡ್ಕೊಬೇಕಾಗಿರೋದೇನೆಂದರೆ, ನಿಮ್ಮಲ್ಲಿರೋ ಚಿಕ್ಕ ಪುಟ್ಟ ತಪ್ಪುಗಳು ಮತ್ತು ಕಮ್ಮಿಗಳೇ ಬೇರೆ ಥರ ಒಂದು ಬ್ಯೂಟಿಗೆ ಕಾರಣ ಆಗುತ್ತೆ. ನೀವಿರೋ ಹಾಗೇನೇ ನೀವು ಬೆಸ್ಟ್.